Congress BJP ನಡುವೆ ಕೋವಿಡ್ ತನಿಖೆಯ ವಾರ್ ಶುರುವಾಗಿದೆಯಲ್ಲ, ಬೆದರಿಕೆಗೆ ಹೆದರಲ್ಲ ಅಂತ ಹೇಳಿ BSYಗೆ ಸಿಎಂ ಕೌಂಟರ್ ಕೊಟ್ಟಿದ್ದಾರೆ. ನಾನು ಹೆದರೋದಿಲ್ಲ ಅಂತ ಹೇಳಿ BS Yediyurappa ಹೇಳಿದ್ರಲ್ಲ, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯ ಕೌಂಟರ್ ಕೊಟ್ಟಿದ್ದಾರೆ. ನ್ಯಾಯಮೂರ್ತಿ ಕುನ್ಹಾ ಕಮಿಟಿ ವರದಿ ಮೇಲೆ ತನಿಖೆ ಮಾಡ್ತೇವೆ, ಇದು ಗೊಡ್ಡು ಬೆದರಿಕೆನಾ? ಲೂಟಿ ಹೊಡೆದು ಗೊಡ್ಡು ಬೆದರಿಕೆ ಅಂದರೆ ಹೆಂಗೆ? ನ್ಯಾಯಾಂಗ ಯಡಿಯೂರಪ್ಪನವ್ರಿಗೆ ಮಾತ್ರ ಇದೆಯಾ? ತಪ್ಪು ಮಾಡಿದವರಿಗೆ ಶಿಕ್ಷೆ ಕೊಡೋಕೆ ನ್ಯಾಯಾಂಗ ಇದೆ, ತಪ್ಪು ಅಂತ ಸಾಬೀತಾದರೆ ಯಡಿಯೂರಪ್ಪ ಏನು ಮಾಡ್ತಾರೆ ಅಂತ ಹೇಳಿ ಪ್ರಶ್ನೆ ಮಾಡಿದ್ದಾರೆ.
ಇನ್ನು ಕ್ಯಾಬಿನೆಟ್ ಮುಂದೆ ಬಂದಿಲ್ಲ, ಸಬ್ ಕಮಿಟಿ ಎಕ್ಸಾಮಿನ್ ಮಾಡ್ತಾ ಇದೆ. ಸಬ್ ಕಮಿಟಿ ರಿಪೋರ್ಟ್ ಕೊಟ್ಟ ಮೇಲೆ we will take up for discussion in the cabinet. Good ಬೆದರಿಕೆ ಅಲ್ಲ. ಸಿ, ನಾವು ಕಮಿಷನ್ ಮಾಡಿದ್ದೀವಿ. ಮೈಕೆಲ್ ಕುನ್ಹಾ ಅವರ ಅಧ್ಯಕ್ಷತೆಯಲ್ಲಿ ಒಂದು ಕಮಿಷನ್ ಮಾಡಿದ್ವಿ. ಅವ್ರು ಕೊಟ್ಟಿರ್ತಕ್ಕಂಥ ರಿಪೋರ್ಟು, ಆ ರಿಪೋರ್ಟ್ನ ಆಧಾರದ ಮೇಲೆ ಕ್ರಿಮಿನಲ್ ಆಕ್ಷನ್ ತಗೋಬೇಕು ಅಂತ ಹೇಳಿರೋದು. ಸೊ ಅದು ಗೊಡ್ಡು ಬೆದರಿಕೆನಾ? ಏನು ಗೊಡ್ಡು ಬೆದರಿಕೆ ಅಂದ್ರೆ ಏನು? ಸಿ, ಒಂದು ಕಮಿಷನ್ನು ಮಾಡಿ, it has given a report. On the base of the report criminal action ತಗೋತೀವಿ ಅಂತ ಹೇಳಿದ್ದಾರೆ ಅವರು. What is wrong in that? ಗೊಡ್ಡು ಬೆದರಿಕೆ ಏನದು? ಲೂಟಿ ಹೊಡೆದ್ಬಿಟ್ಟು ಈಗ ಗೊಡ್ಡು ಬೆದರಿಕೆ ಅಂತಂದರೆ ನೋಡೋಣ, ಕ್ರಿಮಿನಲ್ ಆಕ್ಷನ್ ಆದಮೇಲೆ ಅವ್ರು ಏನು ಮಾಡ್ತಾರೆ ಅಂತ. ಬರೀ ಯಡಿಯೂರಪ್ಪನವ್ರು ಮಾತ್ರ ಇದೆಯಾ? ಬೇರೆಯವ್ರಿಗೂ ಇಲ್ಲೋ ಇದೆಯಲ್ಲ. ನ್ಯಾಯಾಂಗ ಇರೋದು ನ್ಯಾಯ ಕೊಡೋಕ್ಕಲ್ವಾ? ತಪ್ಪು ಮಾಡಿದವರು ಶಿಕ್ಷೆ ಕೊಡೋಕ್ಕಲ್ವ ಇರೋದು, ಅಲ್ವೇನ್ರಿ? ತಪ್ಪು ಅಂತ ಸಾಬೀತಾದ್ಮೇಲೆ ಏನು ಮಾಡ್ತಾರೆ ಯಡಿಯೂರಪ್ಪ? ಯಾಕೆ ಕೇಸ್ ಹಾಕಲಿಲ್ಲ ಆಗ?
ಶಿವಮೂರ್ತಿ ಅನ್ನೋರು ಕೊಲೆ ಯತ್ನ ಮಾಡಿದ್ರು ಅಂತ.
ಆಗ ಯಾಕೆ ಕೇಸ್ ಹಾಕಲಿಲ್ಲ? ಈಗ ಸುಳ್ಳೆ ಹೀಗೆ ಹೀಗೆ ಹೇಳಿದ್ರೆ ಸುಳ್ಳು ನಿಜನಾ ಅದು? ನಿಜ ಇದ್ದರೆ ಕೇಸ್ ಹಾಕಬೇಕಾಗಿತ್ತಲ್ಲ. ಯಾರು ಕೊಲೆ ಬೆದರಿಕೆ ಹಾಕೋರೆ, ಕೊಲೆ ಮಾಡ್ತೀನಿ ಅಂತ ಹೇಳಿದ್ರೆ ಅವ್ರ ಮೇಲೆ ಕೇಸ್ ಹಾಕಬೇಕಾಗಿತ್ತು.